ಮಿತ್ರರೇ ನಮಸ್ಕಾರ. ನೀವು ಇತ್ತೀಚೆಗೆ ನೇಪಾಳದಲ್ಲಿ ನಡೆದಂತಹ ಒಂದು Regime change ಆಪರೇಷನ್ ಅನ್ನ ನೋಡಿರ್ತೀರಾ. ಈ Regime change ಆಪರೇಷನ್ ಗೆ ಯಾರು ಕಾರಣ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಈ Regime change ಆಪರೇಷನ್ ಈಗಲೇ ಯಾಕೆ ನಡೀತು ಮತ್ತು ಈ Regime change ಆಪರೇಷನ್ ಇಂದ ಭಾರತಕ್ಕೆ ಕೊಟ್ಟಂತಹ ಒಂದು ಎಚ್ಚರಿಕೆ ಏನು ಅನ್ನುವಂಥದ್ದನ್ನ ಕೂಡ ನೋಡೋಣ. ಮಿತ್ರರೇ, ಹೇಗೆ ಪಾಕಿಸ್ತಾನದಲ್ಲಿ ಇಮ್ರಾನ್ ಖಾನ್ ಚೈನಾದ ಕಡೆ ವಾಲ್ತಿದ್ದಾಗ ಆತನನ್ನ ಕೆಳಕ್ಕಿಳಿಸಿದಂತಹ ಅಮೆರಿಕ ಮತ್ತು ಶ್ರೀಲಂಕಾದಲ್ಲಿ ರಾಜಪಕ್ಷಗಳನ್ನು ಕೆಳಕಿಳಿಸಿದಂತಹ ಅಮೆರಿಕ ಮತ್ತು ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾನನ್ನು ಕೆಳಗಿಳಿಸಿದಂತಹ ಅಮೆರಿಕ ಈಗ ನೇಪಾಳದಲ್ಲಿ ಇಡೀ ಸರ್ಕಾರವನ್ನೇ ಉರುಳಿಸಿದೆ. ಮಿತ್ರರೇ, ಇದು ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ, ನೀವು ಭಾರತದ ಒಂದು ನಕ್ಷೆಯನ್ನ ನೋಡಿದ್ರೆ ಸುತ್ತ ಭಾರತವನ್ನ ಒಂದು ಎನ್ಸರ್ಕಲ್ ಮಾಡುವಂತಹ ಒಂದು ಘಟನೆ ನಡೀತಾ ಇದೆ. ಈ ಎನ್ಸರ್ಕಲ್ ನ ನಾವು ಗಾರ್ಲ್ಯಾಂಡ್ ಆಫ್ ರಿಫಾರ್ಮ್ಸ್ ಅಂತ ಕರೆಯೋಣ. ಯಾಕೆ ಅಂತ ಹೇಳಿದ್ರೆ, ಎಲ್ಲಾ ಕಡೆ ನೀವು ಒಂದು ಪ್ಯಾಟರ್ನ್ ಅನ್ನ ಅಬ್ಸರ್ವ್ ಮಾಡಿ, ಮೋಸ್ಟ್ ಆಫ್ the ಕಡೆ ನಡೆದಿರುವಂತದ್ದು ಸ್ಟೂಡೆಂಟ್ ಪ್ರೊಟೆಸ್ಟ್ ಅಥವಾ ಸ್ಟೂಡೆಂಟ್ ಅಥವಾ ಯಂಗ್ಸ್ಟರ್ಸ್ ಗಳ ಒಂದು ಮೂವ್ಮೆಂಟ್. ಎಲ್ಲಾ ಕಡೆ ಒಂದೇ ಒಂದು ಕಾರಣ, ಅದೇನಂತ ಹೇಳಿದ್ರೆ ಕರಪ್ಷನ್, ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಜಾಬ್ಸ್ ಇಲ್ಲ, ಎಕಾನಮಿ ಕಮ್ಮಿ ಆಗಿದೆ. ಈ ರೀತಿಯಾದಂತಹ ಕಾರಣಗಳನ್ನ ಕಾಣಿಸೋ ಹಾಗೆ ಕೊಟ್ಟು, ಬಟ್ ಹಿಂದೆ ಇರುವಂತಹ ಕಾರಣದ ಕೈ ಅಮೆರಿಕದ್ದೇ ಆಗಿತ್ತು. ಮಿತ್ರರೇ, ಇಲ್ಲಿ ಅಮೆರಿಕ ಎರಡು ನೀತಿಗಳನ್ನ ಅನುಸರಿಸ್ತಾ ಇದೆ. ಮೊದಲನೇದಂತ ಹೇಳಿದ್ರೆ, ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನ ಒಡೆಯುವಂತದ್ದು. ಮೊದಲನೇದೇನಂತ ಹೇಳಿದ್ರೆ ಭಾರತವನ್ನ ಕಂಟ್ರೋಲ್ ಮಾಡುವುದು. ಎರಡನೆಯದು ಚೀನಾದ ಒಂದು ಪ್ರಾಬಲ್ಯತೆಯನ್ನ ಸೌತ್ ಏಷ್ಯನ್ ರೀಜನ್ ನಲ್ಲಿ ಕುಗ್ಗಿಸೋದು. ಮಿತ್ರರೇ, ಯಾಕೆ ಚೀನಾದ ಒಂದು ಪ್ರಭಾವವನ್ನ ತಗ್ಗಿಸೋದು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ಶ್ರೀಲಂಕಾದಲ್ಲಿ ಹಮ್ಮನ್ತೋತಾ ಪೋರ್ಟ್ ಮತ್ತು ಬಾಂಗ್ಲಾದ ಸರ್ಕಾರದ ಜೊತೆ ಒಪ್ಪಂದ ಮತ್ತು ನೇಪಾಳದಂತಲೂ ಚೈನಾದ ಒಂದು ರಾಜಕೀಯ ಹಿಡಿತ ನೇಪಾಳದ ಮೇಲೆ ಬಿಗಿಯಾಗೇ ಇತ್ತು ಅಂತ ಹೇಳ್ಬೋದು. ಈ ಎಲ್ಲಾ ಪ್ರಭಾವವನ್ನ ತಗ್ಗಿಸೋದು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ, ಮತ್ತೊಂದು ಕಡೆ ಭಾರತವನ್ನ ಸುತ್ತುವರಿಬೇಕು ಅನ್ನುವಂಥದ್ದು ಅಮೆರಿಕದ ಒಂದು ಪ್ರಬಲವಾದಂತಹ ಇಚ್ಛೆ. ಏನಕ್ಕೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಅಮೆರಿಕ ತನ್ನ ತಪ್ಪುಗಳಿಂದ ಚೈನಾನ ಇವತ್ತು ಇಷ್ಟರ ಮಟ್ಟಿಗೆ ಬೆಳೆಯೋದಕ್ಕೆ ಬಿಡ್ತು. ಅದೇ ತಪ್ಪು ಭಾರತದ ವಿಷಯದಲ್ಲಿ ಮಾಡಬಾರ್ದು ಅನ್ನುವಂತಹ ಕಾರಣಕ್ಕೆ ಅಮೆರಿಕ ಈಗಲೇ ಭಾರತವನ್ನ ಸುತ್ತುವರಿತಾ ಇದೆ, ಮೊದಲನೇದು. ಇನ್ನು ಎರಡನೇದಾಗಿ, ಈಗಲೇ ಏತಕ್ಕೆ ಕ್ವಶನ್ ಬರುವಂತದ್ದು ಅಲ್ಲೇನೆ. ಯಾವಾಗ ಬೇಕಾದ್ರೂ ಈ ನೇಪಾಳ ಪ್ರೊಟೆಸ್ಟ್ ಅನ್ನ ಮಾಡಿಸ್ಬೋದಾಗಿತ್ತು, ಆದ್ರೆ ಈಗಲೇ ಏತಕ್ಕೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಮಿತ್ರರೇ, it's about the message. America ಈಗ ಭಾರತಕ್ಕೆ ಡೈರೆಕ್ಟ್ ಮೆಸೇಜ್ ಅನ್ನ ಕಳಿಸ್ತಾ ಇದೆ. ಎಸ್ಪೆಷಲಿ ಈ ಟ್ರೇಡ್ ವಾರ್, ಈ ಟ್ರೇಡ್ ಗಲಾಟೆ ಆಯ್ತಲ್ಲ ಭಾರತ ಮತ್ತು ಅಮೆರಿಕದ ನಡುವೆ, ಇದೆಲ್ಲ ಆದ ನಂತರ ಅಮೆರಿಕ ಭಾರತಕ್ಕೆ ಈಗ ಮತ್ತೊಂದು ಮಟ್ಟಿಗಿನ ಟ್ರೇಡ್ ಮಾತುಕತೆಗೆ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ನಾನು ಏನ್ ಹೇಳಕ್ ಹೊರಟಿದ್ದೀನಿ ವಿಡಿಯೋದಲ್ಲಿ ಅಂತ ಹೇಳಿದ್ರೆ, ನೀವು ಹಳೆ ಬಾಲಿವುಡ್ ಅಥವಾ ಇವನ್ ನಮ್ಮ ಕನ್ನಡದ ಮೂವಿಗಳನ್ನ ನೋಡ್ತು ಅಂತ ಹೇಳಿದ್ರೆ, ಹೀರೋ ಮತ್ತು ವಿಲನ್ ಮಾತುಕತೆಗೆ ಕುಳಿತುಕೊಂತು ಅಂತ ಹೇಳಿದ್ರೆ, ಹೀರೋ ಹೆದರ್ಸಕ್ಕೆ ವಿಲನ್ ಜೇಬಿನಿಂದ ಗನ್ನನ್ನ ತೆಗೆದು ಟೇಬಲ್ ಮೇಲೆ ಇಡ್ತಾನೆ. ಹಾಗಂತ ಆತ ಅದನ್ನೇನು ಬಳಸೋದಿಲ್ಲ, ಬಟ್ ಇದು ಒಂದು ಪ್ರೆಷರ್ ನ ಹೀರೋ ಮೇಲೆ ಕ್ರಿಯೇಟ್ ಮಾಡುವಂತಹ ಟ್ಯಾಕ್ಟಿಕ್. ಹಾಗೇನೆ ಅಮೆರಿಕ ಕೂಡ ಭಾರತವನ್ನ ಟ್ರೇಡ್ ಮಾತುಕತೆಗೆ ಆಹ್ವಾನಿಸ್ತಾ ಇದೆ. ಅದು ಅಲ್ಲದೆ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಎರಡು ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಈ ಅಮೆರಿಕಾದ ಒಂದಿಷ್ಟು ಅಡ್ವೈಸರ್ಗಳು ಬ್ಯಾಕ್ ಟು ಬ್ಯಾಕ್ ಭಾರತದ ಬಗ್ಗೆ ನೆಗೆಟಿವ್ ಮಾತಾಡ್ತಾ ಇದ್ದಾರೆ. ಒಂದ್ ಕಡೆ ಟ್ರೇಡ್ ಮಾಡ್ತೀನಿ ಅಂತಾನೂ ಮಾತಾಡ್ತಾರೆ, ಇನ್ನೊಂದು ಕಡೆ ನೆಗೆಟಿವ್ ಮಾತಾಡ್ತಾರೆ. ಇದು ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಭಾರತದ ಮೇಲೆ ಪ್ರೆಷರ್ ಅನ್ನ ಎಳೆಯುವಂತಹ ಟ್ಯಾಕ್ಟಿಕ್ಸ್ ನಡೀತಾ ಇದೆ. ಅದೇ ಕಾರಣಕ್ಕಾಗಿನೇ ನೇಪಾಳದ ಈ ರಾಜಕೀಯ ಅತಂತ್ರ ಏನಾಗಿದೆ ಅದನ್ನ ಇದೇ ಸಮಯಕ್ಕೆ ಇಟ್ಕೊಂಡಿರುವಂತದ್ದು. ಇದು ಭಾರತಕ್ಕೆ ಏನು ಮೆಸೇಜ್ ಕೊಡುತ್ತೆ ಅಂತ ಹೇಳಿದ್ರೆ, ನಮ್ಮ ಮಾತನ್ನೇನಾದ್ರೂ ನೀವು ಕೇಳಲಿಲ್ಲ ಅಂತ ಹೇಳಿದ್ರೆ ನಿಮಗೂ ಇದೇ ಗತಿ ಆಗುತ್ತೆ ಅನ್ನುವಂತಹ ಒಂದು ಸೈಲೆಂಟ್ ಮೆಸೇಜ್ ಅನ್ನ ಭಾರತಕ್ಕೆ ಅಮೆರಿಕ ಕೊಡ್ತಾ ಇದೆ. ಮಿತ್ರರೇ, ಇದಿಷ್ಟು ಈಗ ನಡೆದಂತಹ ನೇಪಾಳದ ರಾಜಕೀಯ ಅತಂತ್ರಕ್ಕೆ ಕುರಿತ ಸಂಬಂಧದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಭಾರತದಲ್ಲಿ ಹಾಗೇನಾದ್ರೂ ಒಂದು ರಾಜಕೀಯ ಅತಂತ್ರತೆ ಸೃಷ್ಟಿ ಮಾಡ್ಬೇಕಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ಬೋದು ಅಮೆರಿಕ ಅನ್ನುವಂಥದ್ದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಕ್ಲಿಯರ್ ಈ ವಿಷಯ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.